ವಾಲ್ಮೀಕಿ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಬಿಜೆಪಿ congress ನ ವಿರುದ್ಧ ಪ್ರತಿಭಟನೆಯನ್ನ ಮಾಡಿತ್ತು. ಇದೀಗ congress ಕೆರಳಿ ಕೆಂಡವಾಗಿದೆ. ಬಿಜೆಪಿ ವಿರುದ್ಧ ಗಂಭೀರವಾದಂತಹ ಆರೋಪಗಳನ್ನ ಸಾಲು ಸಾಲಾಗಿ congress ನ ಸಚಿವರುಗಳು ಮಾಡಿದ್ದಾರೆ. ಗುಂಡೂರಾವ್, krishnabyregowda, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ಸಚಿವ ಕೆಜೆ ಜಾರ್ಜ್ ಸುದ್ದಿಗೋಷ್ಠಿಯನ್ನ ಕರೆದಿದ್ರು. ಬಿಜೆಪಿ ವಿರುದ್ಧ ಸಚಿವ krishnabyregowda ಈ ಸಂದರ್ಭದಲ್ಲಿ ತೀವ್ರ ವಾಗ್ದಾಳಿಯನ್ನ ಮಾಡಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಲಾಗಿದೆ. ತಪ್ಪಿತಸ್ಥರನ್ನ ಹುಡುಕುವ ಕೆಲಸವನ್ನ ಇಡಿ ಮಾಡ್ತಾ ಇಲ್ಲ. ಹೇಳಿದಂತೆ ನೀವು ಕೇಳಬೇಕು ಅಂತ ವಶಕ್ಕೆ ಪಡೆದವರ ಮೇಲೆ ಒತ್ತಡ ಹೇರೋ ಕೆಲಸ ಮಾಡ್ಲಾಗ್ತಾ ಇದೆ. ಸರ್ಕಾರದ ಉನ್ನತ ಮಟ್ಟದವರ ಹೆಸರನ್ನ ಹೇಳಿಸ್ತಾ ಇದ್ದಾರೆ. ಹೇಳದಿದ್ದರೆ ನೀವು ಸಿಕ್ಕಿ ಹಾಕೊಳ್ತೀರಾ ಅಂತ ಒತ್ತಡ ಹೇರ್ತಾ ಇದ್ದಾರೆ. ತನಿಖೆಯ ಉದ್ದೇಶ ಸರ್ಕಾರ ಬುಡಮೇಲು ಮಾಡೋದು. ಬಿಜೆಪಿ ಬಂದ 10 ವರ್ಷಗಳಲ್ಲಿ ಇಡಿ, ಸಿಬಿಐ, ಐಟಿಯನ್ನ ಬಳಸ್ಕೊಳ್ತಾ ಇದೆ ಅಂತ ಒಂದು ಗಂಭೀರವಾದಂತ ಆರೋಪವನ್ನ ಈ ಸುದ್ದಿಗೋಷ್ಠಿಯಲ್ಲಿ ಮಾಡಲಾಗಿದೆ.
ಕರ್ನಾಟಕದಲ್ಲಿ ಅಧಿಕಾರ ಕಳೆದುಕೊಂಡು ದೇಶದಲ್ಲೂ ಸಹ ಲೋಕಸಭಾ ಚುನಾವಣೆಯಲ್ಲಿ ದುರ್ಬಲವಾಗಿರುವಂತಹ ಬಿಜೆಪಿ ಮೊದಲಿನಿಂದಲೂ ಸಹ ವಾಮ ಮಾರ್ಗಗಳನ್ನು ಬಳಸಿ ಸರ್ಕಾರ ವಿರೋಧ ಪಕ್ಷಗಳ ಸರ್ಕಾರಗಳನ್ನು ಬುಡಮೇಲು ಮಾಡಿ ತನ್ನ ಏಕಪಕ್ಷ ಸಾಮ್ರಾಜ್ಯವನ್ನ ದೇಶದಲ್ಲಿ ಕಟ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಇದಕ್ಕೆ ಅವರು ಇಡಿ, IT, CBI ಅನ್ನ ಬಳಸಿಕೊಂಡು ವಿರೋಧ ಪಕ್ಷಗಳ ಮೇಲೆ ನೇರ ದಾಳಿಗಳನ್ನ ಅವರು ಮಾಡ್ತಾ ಬಂದಿದ್ದಾರೆ. ಇಡಿ, IT, CBI ಅನ್ನ ಸರ್ಜಿಕಲ್ ಸ್ಟ್ರೈಕ್ ತರ ಅವರು ವಿರೋಧ ಪಕ್ಷಗಳ ಮೇಲೆ ದಾಳಿಯನ್ನ ಮಾಡ್ತಾ ಬಂದಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಕರ್ನಾಟಕದಲ್ಲೂ ಕೂಡ ಹತಾಶ ಮನೋಭಾವದಿಂದ 2019ರಲ್ಲಿ ಯಾವ ತರ ಆಪರೇಷನ್ ಕಮಲ ಮಾಡಿ ಇಲ್ಲಿದ್ದಂಥ ಸರ್ಕಾರವನ್ನ ಬುಡಮೇಲು ಮಾಡಿದ್ರು, ಅದು ಈ ಬಾರಿ ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಇಡಿಯನ್ನ ಬಳಸಿಕೊಂಡು ಇವತ್ತು ಕರ್ನಾಟಕದ congress ಸರ್ಕಾರವನ್ನ ಬುಡಮೇಲು ಮಾಡ್ತಕ್ಕಂಥ ದಾಳಿಯನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ತಾವು ಕೇಳಬಹುದು, ಹೇಗೆ ಹೇಳ್ತೀರಾ ಇದನ್ನೆಲ್ಲ ಅಂತೇಳಿ ಅಂತ. ಈಗ ಏನು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ತನಿಖೆ ಇಡಿನವರು ಮಾಡ್ತಾ ಇದ್ದಾರೆ. ನಮಗೆ ಖಚಿತವಾದಂತ ಮಾಹಿತಿ ಬಂದಿದೆ, ಅದಕ್ಕೆ ಬೇಕಾದಂತ ಪುರಾವೆಗಳನ್ನು ಈ ದಿನ ಮುಂದಿನ ದಿನದಲ್ಲಿ ತಮ್ಮ ಜೊತೆಗೆ ನಾವು ಹಂಚಿಕೊಳ್ತೇವೆ. ಆ ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಯಾರು ತನಿಖೆಗೆ ಒಳಪಟ್ಟಿದ್ದಾರೆ ಅವರನ್ನ ಮೇಲೆ ದಬಾವಣೆ, ಒತ್ತಡವನ್ನ ತಂದು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿರ್ತಕ್ಕಂಥವರ ಹೆಸರುಗಳನ್ನು ಕೂಡ ತಾವು ಹೇಳಬೇಕು. ನೀವು ಹೇಳದೆ ಹೋದ್ರೆ ಇಡಿಯ ಪವರ್ ಏನು ಅನ್ನೋದು ನಿಮ್ಗೆ ಗೊತ್ತಿಲ್ಲ, ನೀವು ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ. ನೀವು ಬಚಾವಾಗ್ಬೇಕಾದ್ರೆ ಉನ್ನತ ಮಟ್ಟದಲ್ಲಿರುವಂತವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿಕೆಯನ್ನ ಕೊಡಿ ಅಂತೇಳಿ ಈ ತನಿಖೆಗೆ ಒಳಪಟ್ಟಿರ್ತಕ್ಕಂಥ ಅವರ ಮೇಲೆ ದಬಾವಣೆಯನ್ನ ಮಾಡ್ತಾ ಇದ್ದಾರೆ, ಒತ್ತಡವನ್ನ ಹೇರ್ತಾ ಇದ್ದಾರೆ. ಅಧಿಕಾರ ದುರುಪಯೋಗ ಮಾಡಿಕೊಂಡು ತನಿಖೆಯನ್ನ ತಪ್ಪು ದಾರಿಗೆ ಕೊಂಡೊಯ್ದು ಇದನ್ನ ಕೇವಲ ಒಂದು ಚುನಾಯಿತ ಪ್ರಜಾಪ್ರಭುತ್ವದ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ಇದನ್ನ ಬಳಸ್ತಾ ಇದ್ದಾರೆ ಬಿಟ್ರೆ ನಿಜವಾಗಿ ಇದರಲ್ಲಿ ತಪ್ಪಿತಸ್ಥರನ್ನ ಹುಡುಕುವಂತ ಕೆಲಸ ಮಾಡ್ತಾ ಇಲ್ಲ ಇಡಿನವರು. ಯಾರು ಅವ್ರ ಜೊತೆ ರಾಜಿಯಾಗಿ ಅವ್ರ ಜೊತೆ ಸಂಧಾನ ಮಾಡಿಕೊಂಡು ಅವರ ಹೇಳ್ದಾಗೆ ಕೇಳಲಿಕ್ಕೆ ತಯಾರಿದ್ದಾರೆ ಅಂತವರನ್ನ ನಿಮ್ಮನ್ನ ನಾವು ರಕ್ಷಣೆ ಮಾಡ್ತೇವೆ ಅಂತಾನೂ ಕೂಡ ಅವರಿಗೆ ಅಭಯವನ್ನ ಕೊಡ್ತಾ ಇದ್ದಾರೆ. ನೀವು ನಾವ್ ಹೇಳ್ದಂಗೆ ಕೇಳಲಿಲ್ಲ, ಉನ್ನತ ಮಟ್ಟದಲ್ಲಿರೋರ ಹೆಸರು ಹೇಳಲಿಲ್ಲ ಅಂತ ಹೇಳಿದ್ರೆ ನೀವು ಪರಿಣಾಮ ಎದುರಿಸಬೇಕಾಗತ್ತೆ, ನಿಮ್ಗೆ ಇಡಿ ಪವರ್ಸ್ ಅನ್ನ ನಾವು ತೋರಿಸ್ಬೇಕಾಗತ್ತೆ ಅನ್ನುವಂತ ಮಾತನ್ನು ಕೂಡ ತನಿಖಾ ಸಂದರ್ಭದಲ್ಲಿ ಹೇಳಿ ಅವರ ಬಾಯಲ್ಲಿ ಬಲವಂತವಾಗಿ ಸರ್ಕಾರದ ಉನ್ನತ ಮಟ್ಟದಲ್ಲಿರ್ತಕ್ಕಂಥವರ ಹೆಸರುಗಳನ್ನ ಹೇಳಿಸುವಂತಹ, they are trying to force words and statements into the mouth of people under enquiry and investigation or the witnesses. ಇದು ನೇರವಾಗಿ ಇಡಿನವರು ಇವತ್ತು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಎರಡು ವಿಷಯ ಸ್ಪಷ್ಟ. ಒಂದು, ಅವರಿಗೆ ಇದರಲ್ಲಿ ತಪ್ಪಿತಸ್ಥರನ್ನ ಹುಡುಕುವಂತ ಯಾವ ಉದ್ದೇಶನೂ ಇಲ್ಲ. ಅವರಿಗೆ ಈ ಇನ್ವೆಸ್ಟಿಗೇಷನ್ ನೆಪ ಮಾತ್ರ. ಅವರು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂತ ಯಾವ ಉದ್ದೇಶನೂ ಇಲ್ಲ. ಯಾಕೆಂದ್ರೆ ಯಾರು ರಾಜಿ ಆಗ್ತಾರೆ ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎರಡನೇದು ಸ್ಪಷ್ಟ, ಅವರಿಗೆ ಈ ತನಿಖೆ ಉದ್ದೇಶ ಕೇವಲ ಕರ್ನಾಟಕದಲ್ಲಿ congress ಸರ್ಕಾರವನ್ನ ಬುಡಮೇಲು ಮಾಡೋದು ಮಾತ್ರ ಅವರ ಉದ್ದೇಶ. ನೀವು ಕೇಳ್ಬೋದು, ಇದೆಲ್ಲ ಭಾರಿ ದೊಡ್ಡ ದೊಡ್ಡ ಮಾತುಗಳಾಡ್ತಾ ಇದ್ದೀರಿ, ಇದಕ್ಕೆಲ್ಲ ಏನು ಹಿನ್ನೆಲೆ ಇದೆ ಅಂತ. ಸ್ನೇಹಿತರೆ, ತಮಗೆ ಗೊತ್ತಿದೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ 10 ವರ್ಷದಲ್ಲಿ ಇಡಿ, IT, CBI ಅವು ರಾಜಕೀಯ ಅಸ್ತ್ರಗಳು ಆಗ್ಬಿಟ್ಟಿದಾವೆ.
ಎಲ್ಲಿ ಬಿಜೆಪಿಯವರಿಗೆ ಚುನಾವಣೆ ಗೆಲ್ಲೋದಕ್ಕೆ ಆಗೋದಿಲ್ಲ, ಚುನಾವಣೆಯಲ್ಲಿ ಸೋತ ಮೇಲೆ, ಪ್ರಜಾಪ್ರಭುತ್ವದಲ್ಲಿ ಸೋತ ಮೇಲೆ ಇಡಿ, IT, CBI ಅನ್ನ ಬಳಸಿಕೊಂಡು ವಿರೋಧ ಪಕ್ಷಗಳ ಸರ್ಕಾರಗಳು ಇರೋ ಕಡೆ ದಾಳಿ ಮಾಡ್ತಾ ಇರೋದು ಇದು ಕರ್ನಾಟಕ ಮೊದಲೇನಲ್ಲ. ಇದು ಜಾರ್ಖಂಡ್ನಲ್ಲಿ ಆಗಿದೆ, ವೆಸ್ಟ್ ಬೆಂಗಾಲ್ನಲ್ಲಿ ಆಗಿದೆ, ದೆಹಲಿಯಲ್ಲಿ ಆಗಿದೆ, ತಮಿಳುನಾಡಿನಲ್ಲಿ ಆಗಿದೆ, ಕೇರಳದಲ್ಲಿ ಆಗಿದೆ.
ಇದು ಬಿಜೆಪಿಯವರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಇದು ಯಾವಾಗ ಯಾವಾಗ ಅವರಿಗೆ ರಾಜ್ಯ ಸರ್ಕಾರಗಳಿಂದ ಸ್ವಲ್ಪ ಏನಾದರೂ ಅವರ ಪಕ್ಷ ಮುಳುಗ್ತಾ ಇದೆ ಅಂತ ಗೊತ್ತಾದಾಗ ಕೇಂದ್ರ ಸರ್ಕಾರ ಅವ್ರ ಸಹಾಯಕ್ಕೆ ಬರ್ತಾರೆ. ಇದು ಯಾಕೆ ನಾನು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ 10 ವರ್ಷದಲ್ಲಿ ತಾವು ಗಮನಿಸಬೇಕಾಗ್ತದೆ ಎಷ್ಟು ಸರ್ಕಾರಗಳನ್ನು CBI, IT, ED ಬೆದರಿಕೆ ಮುಖಾಂತರ ಬೀಳಿಸಿದ್ದಾರೆ ಅಂತ. 2016ರಲ್ಲಿ ಅರುಣಾಚಲ್ ಪ್ರದೇಶ, 2017ರಲ್ಲಿ.
ಸ್ಟೇಟ್ಮೆಂಟ್ ಅನ್ನ ಕೋರ್ಟಿಗೆ ಫೈಲ್ ಮಾಡಲಿ. ನಿನ್ನೆ ಪ್ರೆಸ್ ರಿಲೀಸ್ ಮಾಡಿದ್ದಾರೆ, ಅದಕ್ಕೆ ಮೊದಲೇ ಮೀಡಿಯಾದಲ್ಲಿ ಬಂದಿದೆ. ಯಾರು ಲೀಕ್ ಮಾಡಿದ್ದು ಹಾಗಾದ್ರೆ? ಎಲ್ಲಿಂದ ಬಂತು ಅದು?
ಸೆಲೆಕ್ಟಿವ್ ಲೀಕ್ಸ್.
ಸೆಲೆಕ್ಟಿವ್ ಲೀಕ್ ಮಾಡಕ್ಕೆ ಆಥರೈಸೇಷನ್ ಯಾರು ಕೊಟ್ಟಿದ್ದಾರೆ? ಇಲ್ಲ ನಾನು ನಿಮ್ಮನ್ನು ದೂಷಣೆ ಮಾಡಬೇಕು, ನೀವು ಸುಳ್ಳು ಮಾಹಿತಿ ಹಾಕಿದ್ದೀರಿ ಅಂತ. ನಿಮ್ಮನ್ನ ನಾವು ಆತರ ಹೇಳಲಿಕ್ಕೆ ಆಗೋದಿಲ್ಲ, ನಿಮಗೆ ಅವರಿಂದಾನೇ ಮಾಹಿತಿ ಬಂದಿದೆ. ಹಾಗಾದ್ರೆ ನಿನ್ನೆಗೆ ಮೊದಲು ಬಂದಂತ ಇನ್ಫಾರ್ಮೇಶನ್ ಎಲ್ಲ ಎಲ್ಲಿಂದ ಬಂತು? ಎರಡನೇದು, ಒಂದ್ ನಿಮಿಷ, ಒಂದ್ ನಿಮಿಷ, ಸೆಲೆಕ್ಟಿವ್ ಲೀಕ್ ಇರಪ್ಪ, ಒಂದ್ ನಿಮಿಷ ಸರ್, ದಯವಿಟ್ಟು ಕೇಳಿಸ್ಕೊಳ್ಳಿ ಮಾತಾಡ್ಲಿಕ್ಕೆ.
ಸರ್, ಇದೊಂದೇ ಪ್ರಕರಣ ಅಲ್ಲ ಸರ್, krishnabyregowda ಸರ್, ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ಸೆಕೆಂಡ್ ಸರ್. ಈಗ ಇದೊಂದೇ ಪ್ರಕರಣ ಅಲ್ಲ ಸರ್, ಅಲ್ಲ, ಇಡೀ ಎಲ್ಲ ತನಿಖೆ ಮಾಡೋ ಎಲ್ಲಾ ವಿಚಾರಗಳು ಅವ್ರು ಪಬ್ಲಿಷ್ ಮಾಡ್ತಾರೆ.
ನಮಗೂ ಮಾತಾಡ್ಲಿಕ್ಕೆ ದಯವಿಟ್ಟು ಅವಕಾಶ ಕೊಡಿ, ನಮಗೆ ಅವಕಾಶ ಬಿಡಿ ದಯವಿಟ್ಟು, ಕೇಳಿದ್ದಕ್ಕೆ ಉತ್ತರ ಕೊಡ್ಬೇಕು. ಎರಡನೇದು, ಈಗ ಅವರು ಹೇಳ್ತಾ ಇದ್ದಾರೆ ಅಂತ ತಾವು ಹೇಳ್ತೀರಿ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಸೋರೆನ್ ಪ್ರಕರಣದಲ್ಲಿ, ಕೇಜ್ರಿವಾಲ್ ಪ್ರಕರಣದಲ್ಲಿ ಏನ್ ಹೇಳಿದೆ? ಅವ್ರನ್ನ ಅರೆಸ್ಟ್ ಮಾಡಿ ಒಳಗಾಕಿದ್ರಲ್ಲ, ಅವ್ರಿಗೆ ಬೈಲ್ ಕೊಟ್ಟು ಬಿಡುಗಡೆ ಮಾಡುವಾಗ ಸಾಕ್ಷಿ ಇಲ್ಲದೆ ಇದ್ರು ಸೋರೆನ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಿ ಅಂತ ಕೇಳಲಿಲ್ವಾ ಸುಪ್ರೀಂ ಕೋರ್ಟ್? ಇವರ ಹೇಳಿಕೆನೇ ಫೈನಲ್. ಹಾಗಾದ್ರೆ ಕೇಜ್ರಿವಾಲ್ ಕೇಸಲ್ಲಿ ಏನ್ ಹೇಳಿದೆ ಸುಪ್ರೀಂ ಕೋರ್ಟ್? ತಮ್ಗೆ ಓದಿ ಹೇಳ್ತೇನೆ ಇಂಟ್ರೆಸ್ಟ್ ಇದ್ರೆ, ಯಾಕಂದ್ರೆ ಇವತ್ತು ಫ್ಯಾಕ್ಟ್ ಗಿಂತ ಫಿಕ್ಷನ್ ಎಲ್ಲರಿಗೂ ಪ್ರಿಯವಾಗಿದೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? Supreme Court has wondered if the ED even had a consistent, uniform and one rule for all policy when they should arrest people.
ನೋಡಿದ್ರಲ್ಲ ಅವ್ರದ್ದು press release ನೋಡಿದ್ರಲ್ಲ, ಅದು ಪ್ರೆಸ್ ರಿಲೀಸ್ ಕೊಡ್ಲಿಕ್ಕೆ ಆಗೋದಿಲ್ಲ. ಆಯ್ತು, ಎಲೆಕ್ಷನ್ನಲ್ಲಿ ಹೋಗಿದೆ ಅಂದರೆ ಸಾಕ್ಷಿಗಳು ಏನು ಕೊಟ್ಟಿದ್ದಾರೆ
It said the ED power to arrest must be based on objective and fair material against a person.
ಅದು ಹೇಳ್ಬೇಕು. But I don't think that.
It cannot be exercised on the whims and fancies of ED officers. Supreme Court ಹೇಳಿರೋದು, ನಾನಲ್ಲ.
ಸೊ ದಯವಿಟ್ಟು ಅವರು ವೇದವಾಕ್ಯನೂ ಅಲ್ಲ, ಅವರು ಭಗವದ್ಗೀತೆನೂ ಅಲ್ಲ, ಅವರು ಬೈಬಲ್ಲು ಅಲ್ಲ, ಅವರೊಂದು ಪೊಲಿಟಿಕಲ್ ವೆಂಡೆಟ್ಟಾ ಏಜೆನ್ಸಿ ಅನ್ನೋದನ್ನ ಮೊದಲು ಅರ್ಥ ಮಾಡಿಕೊಂಡು ಆಮೇಲೆ ನಮ್ಗೆ ಏನ್ ಬೇಕಾದ್ರೂ ಕೌಂಟರ್ ಕ್ವಶನ್ ಕೇಳಿ, ನಾವು ಒಪ್ಕೊಳ್ತೇವೆ. ಅವ್ರು ಹೇಳಿದ್ದೆ ವೇದವಾಕ್ಯ ಅಂತ ತಾವು ತಿಳಿಯೋದಾದ್ರೆ ನಾವೆಲ್ಲ ಜನಗಳಿಂದ ಆಯ್ಕೆಯಾಗಿ ಬಂದಿರೋರು, ಅಲ್ಲಿಗೆ ನಮಗೆ ಏನು, ನಾವು ಸಂವಿಧಾನದ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿಲ್ವಾ? 95% ಆಫ್ ಕೇಸಸ್ ಯಾಕೆ ಇವತ್ತು ಬರೀ ಅಪೋಸಿಷನ್ ಮೇಲೆ ಇದೆ? ಹಾಗಾದ್ರೆ ಇಡಿ ನಿಮ್ ಪ್ರಕಾರ ಅಷ್ಟು ಸತ್ಯನಿಷ್ಠವಾದಂತ ಸಂಸ್ಥೆ ಆಗಿದ್ರೆ ಯಾಕೆ ಅವರು ಬೇರೆಯವ್ರನ್ನ ನೋಡ್ತಾನೆ ಇಲ್ಲ, ಬೇರೆಯವ್ರನ್ನ ಅರೆಸ್ಟೇ ಮಾಡೋದಿಲ್ಲ, ಯಾಕೆ ಓನ್ಲಿ ಅಪೋಸಿಷನ್ ಮಾಡ್ತಾ ಇದ್ದಾರೆ? ಸೊ ಹಾಗಾಗಿ ಇಡಿ ಅವರು ಹೇಳಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡ್ಲಿ, ಅದಕ್ಕೆ ನಮ್ದು ತಕರಾರಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ನಮ್ಮೆಲ್ಲಾರ್ದು ನಮ್ಮ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲಾರ ನಿಲುವು.
ಓಕೆ, ಏ ಇರಿ,
ಆದ್ರೆ
ಒಂದ್ ಸೆಕೆಂಡ್ ಸರ್, ಒಂದ್ ನಿಮಿಷ ಸರ್, ಇಲ್ಲ ಒಂದ್ ನಿಮಿಷ
ಕೊನೆಯಾದ ಪ್ರಶ್ನೆ ಇದ್ರೆ ಕೇಳಿ ಕೇಳಿ ಕೇಳಿ.
ಈಗ ಬಿಜೆಪಿ ಮೇಲೆ ಬೇರೆ ಬೇರೆ ಆರೋಪಗಳು ಬಿಜೆಪಿ ಸರ್ಕಾರದಲ್ಲಿ
ಸಂಘರ್ಷ.
ಏನ್ ಹೇಳಿ
ಹಗರಣ ಆಗಿದೆ ಅಂತ.
ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಏನು ವಿವಿಧ ನಿಗಮಗಳಲ್ಲಿ ಆಗಿದೆ ಅಂತ ನೀವು ಆರೋಪ ಮಾಡಿದ್ರಲ್ಲ, ಅವ್ರು ತನಿಖೆ ಆಗ್ತದೆ ಅಂತ ನೀವು ಈಗ ಅದು ತನಿಖೆ ಒತ್ತಾಯ ಮಾಡ್ತಾರಾ?
ಅದನ್ನ ಸಿಬಿಐ ತನಿಖೆ ಕೊಡಿ ಸರ್, ಎಲ್ಲ ಸಿಬಿಐ ತನಿಖೆ ಕೊಡಿ,
ಇಡಿ ಯಾಕೆ ಮಾಡಲಿಲ್ಲ?
ತನಿಖೆ ಕೊಟ್ರೆ
ಆಗ್ಲೇ
ಸಿಬಿಐ ತನಿಖೆ ಕೊಡಿ.
ನೋಡಿ,
ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ತಾಂಡ ಅಭಿವೃದ್ಧಿ ನಿಗಮ, ಭೋಗಿನ ಅಭಿವೃದ್ಧಿ ನಿಗಮ.
ED suo moto, ED suo moto ಅವ್ರು ಹೇಳಬೇಕಾಗಿಲ್ಲ, ಕೇಳಬೇಕಾಗಿಲ್ಲ.
ಹೌದು ಸರ್.
ಇಡಿ ವರ್ತನೆ ಬಗ್ಗೆ ಈಗಾಗಲೇ ಹೇಳಿದ್ದಾರೆ, ನಾವು ಹೇಳಿದ್ದೀವಿ, ನಿಮಗೂ ಕೂಡ ಗೊತ್ತಿದೆ ಇಡಿ ಏನು ಅಂತ. It is a compromised agency, compromised agency. So ಅವರ ಸ್ಟೇಟ್ಮೆಂಟ್ ಆಲ್ಸೋ is compromised.
ಅಲ್ಲ, ನೀವು ಒತ್ತಾಯ ಮಾಡ್ತೀರ, ಅಲ್ಲ ನೀವು ಒತ್ತಾಯ ಮಾಡ್ತೀರ ಅಂತ ಈಗ.
ನಾವ್ ಯಾಕೆ ಒತ್ತಾಯ ಮಾಡಬೇಕು?
ಇಲ್ಲ, ಈಗಾಗಲೇ ಸರ್, ಈಗಾಗಲೇ ಸಿಎಂ ಅವರು ಅಸೆಂಬ್ಲಿನಲ್ಲಿ ಹೇಳಿದ್ದಾರೆ, ಫಸ್ಟ್ ನಾವು ಸ್ಟೇಟ್ನಲ್ಲಿ ಏನೇನಿದೆ ಅದು ಸ್ಟೇಟ್ ಏಜೆನ್ಸಿನ ಬಳಕೆ ಮಾಡ್ಕೊಂಡು ನಾವು ತನಿಖೆಯನ್ನ ಮಾಡ್ತೀವಿ ಅಂತ.
They are independent agency. ಹೇಳಿ.
ಈಗ ನಮ್ಮ ಪ್ರಶ್ನೆ ಇಷ್ಟೇ, ಇಡಿ ಅವರ ನಾವು ಜ್ಯೂರಿಸ್ಡಿಕ್ಷನ್ ನಾವು ಕ್ವೆಶ್ಚನ್ ಮಾಡ್ತಾ ಇಲ್ಲ ಇಲ್ಲಿ. ಈಗ ಇಷ್ಟೇ ಆಸಕ್ತಿ ಇಡಿಗೆ ಐಟಿಗೆ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವ್ರ ಕೇಸ್ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ರಾಜ್ಯ ಬಿಜೆಪಿ ಅಧ್ಯಕ್ಷರು, ಶಾಸಕರು ಅವ್ರದ್ದು DA case ಇದೆ, ಯಾಕೆ ಅದರಲ್ಲಿ ಆಸಕ್ತಿ ತೋರಿಸ್ತಾ ಇಲ್ಲ? ಇಲ್ಲಿ ಗುರು ರಾಘವೇಂದ್ರ ಬ್ಯಾಂಕ್ ಹಗರಣ ಏನ್ ನಡೆದಿತ್ತು, ಅದು ಎಷ್ಟ್ ಸರಿ ಹೋಗಿ ಜನರು ಡೆಲ್ಲಿ ತನಕ ಹೋಗಿ ಚಪ್ಪಲಿ ಸೌದಿಸ್ಕೊಂಡು ಬಂದಿದ್ದಾರೆ, ಅದ್ರ ಬಗ್ಗೆ ಯಾಕೆ ಆಸಕ್ತಿ ತೋರಿಸ್ತಾ ಇಲ್ಲ?
ಅಮಿತ್ ಶಾ ಅವರೇ ಮಂತ್ರಿ.
ಒಬ್ಬ ಮಾಜಿ ಕೇಂದ್ರ ಸಚಿವರು, ಹಾಲಿ ಶಾಸಕರು ಓಪನ್ ಆಗಿ ನಿಮ್ ಮುಂದೆ ಹೇಳ್ತಾರೆ, ಮಾಧ್ಯಮದ ಮುಂದೆ ಹೇಳ್ತಾರೆ, ಬಿಜೆಪಿ ರಾಜ್ಯಾಧ್ಯಕ್ಷರು ಪದೇ ಪದೇ ದುಬೈಗೆ ಹೋಗ್ತಾ ಇದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ, ನೀವು ಯಾರು ಕೇಳ್ತಾ ಇಲ್ಲ ಅಲ್ಲ ಅಂತ ಹೇಳ್ತಾರೆ.
ಅಮಿತ್ ಶಾ ಅವರೇ ಅದ್ರ ಮಂತ್ರಿ ಕೋಪರೇಷನ್.
ಅವಾಗ IT ಇಡಿಯಲ್ಲಿ ಅವಾಗ.